ಸೊ ಹಾ ಫ್ಯಾಮಿಲಿ, ಮಸ್ತ್ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋ ಅದ್ರ ಬಗ್ಗೆ ಐತಂದ್ರೆ, ನಾವೆಲ್ಲ ಹೊಂಟೇವೆ ಅಂತಂದ್ರೆ ಕಳಸ ಟು ಹೊರನಾಡ. ಇವತ್ತಿನ ಜರ್ನಿ ಟ್ರ್ಯಾಕ್ಟರಿಂದ ಸ್ಟಾರ್ಟ್ ಮಾಡತ್ತೇನೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ಸೊ ಈಗೆಲ್ಲ ಹೊಂಟೇವೆ ಅಂತಂದ್ರೆ ಕಳಸ ಬಸ್ ಸ್ಟ್ಯಾಂಡ್, ಅಲ್ಲಿಂತ್ರ ಹೊರನಾಡಕ್ಕೆ ಹೋಗ್ಬೇಕಂತ ಐತಿ. ಅಲ್ಲಿಂದ ಬಸ್ ಕಾಮನ್ಲಿ ಸಿಗತ್ತಾವ. ಅಲ್ಲಿಂದ ನೋಡ್ಬೇಕು ಯಾವ ಊರಿಗೆ ಹೋಗ್ತೇನಂತ ಗೊತ್ತಿಲ್ಲ. ಸೊ ಬರ್ರಿ, ಈಗ ಹೊರನಾಡ ಅನ್ನಪೂರ್ಣೇಶ್ವರಕ್ಕೆ ಹೋಗೋಣ.
Two hours later.
So ಹಾ ಫ್ಯಾಮಿಲಿ, ಹಾಂ ಈಗ ನಾವು ಬಂದೇವಿ ಹೊರನಾಡದ ಅನ್ನಪೂರ್ಣೇಶ್ವರಿ ದೇವ್ರ ಕಡೆ. ಸೊ ಇಲ್ಲೈತಿ. ಇದು ನಮ್ದು fourth place. First Subrahmanya, second Dharmasthala, third Kalasa Kalasheshwara, ಈಗ ಫೋರ್ತು ಅನ್ನಪೂರ್ಣೇಶ್ವರಿ. ಇಲ್ಲಿ ಮಸ್ತ್ ಪ್ಲೇಸ್ ತೋರಿಸ್ತೇನೆ ನಾನು ನಿಮ್ಗೆ. ಈಗ ಕೇಳಿದೆ ನಾನು ಮತ್ತೆ ಯಾವುದೋ ಪ್ಲೇಸ್ ಅಂತ. ಭಾಳ ಮಂದಿ ನಂಗೆ ಯಾರು ಸಜೆಸ್ಟ್ ಮಾಡಲಿಲ್ಲ, ಇದ ಒಂದ ಅಂತಂದ್ರೆ. ಉಳ್ಕಿದ್ದು ನಂಗೆ ಗೊತ್ತಿಲ್ಲ, ಸಾರಿ. ಇಲ್ಲಿದ್ದವ್ರು ನೋಡತ್ತಿದ್ರೆ ಸಾರಿ ಬ್ರೋ, ನಂಗೆ ಭಾಳ ಗೊತ್ತಿಲ್ಲ. ಸೊ ಅದ್ರ ಸಂಬಂಧ ಬರ್ರಿ, ಈಗ ಗುಡಿ ಒಳಗೆ ಹೋಗೋಣ. ಸೊ ಫ್ಯಾಮಿಲಿ, ಹಾಂ ಇದು ಎಂಟ್ರೆನ್ಸ್ ಆದ ಗುಟ್ಲೆ ಇಲ್ಲಿ ನಿಮ್ದು ಲಗೇಜ್ ಇದ್ರೆ ಲಗೇಜ್ ಇಸ್ಕೋತಾರೆ, ಫ್ರೀ ಐತೆ ಅಲ್ಲೇ. ನಿಮಗೆ ಬೇಕಂದ್ರೆ ಅಮೌಂಟ್ ಕೊಡ್ಬೋದು. ಸೊ ಇದು ಪ್ಲೇಸ್, ಬರ್ರಿ ಹೋಗೋಣ.
A few moments later.
So family, ಒಳಗೆ ಹೋಗಿ ಬಂದೆ. ಹಾಂ, ಧರ್ಮಸ್ಥಳದಂಗೆ ಇಲ್ಲೂ ಮೇಲಿನ ಶರ್ಟ್ ಮತ್ತು ಬನಿಯನ್ ಬಿಚ್ಚ ಒಳಗೆ ಹೋಗ್ಬೇಕು. ಸೊ ಹೊರಗಡೆ ಹಿಂಗೈತಿ. ಒಳಗೆ ವಿಡಿಯೋ ಮಾಡೋಕೆ ಪರ್ಮಿಷನ್ ಇಲ್ಲ. ಆಫೀಸ್ದಾಗ ಹೋಗ್ಯದನ ಇಲ್ಲ ವಿಡಿಯೋ ಮಾಡಬಾರ್ದು ಅಂತಂದ್ರೆ. ಓಕೆ, ನೀವೇ ಬಂದು ವಿಸಿಟ್ ಮಾಡಿರಿ. ಸೊ ಅಮ್ಮ ಫೋಟೋ ತೊಗೊಂಬ ಅಂತ ಹೇಳ್ಯಾರ. ಸೊ ಇಲ್ಲೇ ಗುಡಿ ಮುಂದೆ ಫೋಟೋದ್ದು ಎಲ್ಲ ಐತಿ. ಸೊ ಬರ್ರಿ, ಒಂದು ಫೋಟೋ ತೊಗೊಳ್ಳೋಣ. ಹಾಂ ಹಾಂ ಚಾನಲ್ ಇದೆ. ಸೊ ಫ್ಯಾಮ್ಲಿ, ಹಾಂ ಒಂದು ಫೋಟೋ ತೊಗೊಂಡೆ ಮತ್ತು ಒಂದು ಮೂರ್ತಿ ತೊಗೊಂಡೆ. ಸೊ ಈಗ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಏಲಕ್ಕಿ ಲವಂಗ ತೊಗೋಬೇಕಂತ. ಅದನ್ನ ತೊಗೊಂಡು ಫೋನ್ದಾಗೂ ಚಾರ್ಜಿಂಗ್ ಕಮ್ಮಿ ಐತಿ, ಇಲ್ಲೇ ಎಲ್ಲರ ಚಾರ್ಜಿಂಗ್ ಇಡಿಸಿ ಅನ್ನಪ್ರಸಾದಕ್ಕೆ ಹೋಗೋಣ. ಸೊ ಬರ್ರಿ. ಸೊ ಫ್ಯಾಮ್ಲಿ, ನೀವು ಥಿಂಕ್ ಮಾಡ್ಬೋದು ಅನ್ನಪೂರ್ಣೇಶ್ವರಿದಾಗಿರವ ಸೀದಾ ಇಲ್ಲೇನು ಮಾಡ ನನ್ನ ರೂಮ್ದಾಗ ಅಂತ. ನಾವೆಲ್ಲದೇವಂತಂದರೆ ಈಗ ಶೃಂಗೇರಿಯ ಶಾರದಾ ದೇವಿ ಗುಡಿ ಕಡೆ. Because ಅಲ್ಲಿದ್ದು ನಂದು ಏನಾತಂತಂದ್ರೆ ಫೋನು ಫುಲ್ ಹೀಟ್ ಆಗಿಬಿಡ್ತು. ಸೊ ಅದ್ರ ಸಂಬಂಧ ಫೋನ್ ಹೀಟಾಗಿ ವರ್ಕ್ ಆಗತ್ತಿದ್ದಿದ್ದಿಲ್ಲ, ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಂದರೂ ನಾ ಅಲ್ಲಿದೆಲ್ಲ ಕಂಪ್ಲೀಟ್ ಮಾಡಿ ಇಲ್ಲಿ ಬಂದೆ. ನಿಮ್ಗೆ ಏನು ತೋರಿಸಿಲ್ಲ ಅಂತಂದ್ರೆ ನಾ ಟ್ರಾವೆಲಿಂದ ಅಷ್ಟೇ ತೋರಿಸಿಲ್ಲ. ಟ್ರಾವೆಲಿಂದ ನಿಮ್ಗೆ ಅಲ್ಲಿ ಬಸ್ ಸಿಕ್ಕ ಸಿಗ್ತಾವೆ, ಕಾಮನ್ ಬಸ್ ಸಿಗ್ತಾವೆ. ಅಲ್ಲಿ ಹತ್ತಿ ಇಲ್ಲಿ ಬಂದರೆ ಡೈರೆಕ್ಟ್ ಇಲ್ಲೇ ಐತೆ ಬಸ್ ಸ್ಟ್ಯಾಂಡ್, ಅಲ್ಲಿಂದ ನೀವು ಇಲ್ಲಿ ರೂಮ್ ಮಾಡ್ಕೋಬೋದು. ಸೊ ಇದು ನಂದು ರೂಮು, ಡಬಲ್ ಐತಿ, ಡಬಲ್ ಬೆಡ್ ಐತಿ. ಸೊ ಅಲ್ಲೆಲ್ಲ ಐಟಮ್ಸ್ ಇಟ್ಟಿದ್ದೆ. ಅದು ಫೋನ್ ಇನ್ನೊಂದು ಐತ್ರಿ ನನ್ನ ಕಡೆ, ಬಟ್ ಏನು ಪ್ರಾಬ್ಲಮ್ ಅಂತಂದ್ರೆ ಮೈಕಿಂದ ಕ್ಲಿಪ್ ಕುಂದ್ರೋದಿಲ್ಲ ಅದಕ್ಕೆ. ಇದು ಸಿ ಪಿನ್ ಐತಿ, ಅದು ನಾರ್ಮಲ್ ಪಿನ್ ಐತಿ. ಸೊ ಅದು ಶಾರ್ಟೇಜ್ ಆಕೈತಿ. ಹಾಂ, ಹಂಗೆ. ಸೊ ಈಗ ಹೋಗಿ ಒಂದು ಡ್ರೆಸ್ ತೊಗೋಬೇಕು, because ಡ್ರೆಸ್ಸಿಂದ ಶಾರ್ಟೇಜ್ ಬಿದ್ದೈತಿ. ಅಂತಂದರೆ ಅದಾವ ಭಾಳ ಡ್ರೆಸ್ ತಂದಿದ್ದೆ ನಾ, ನಾಲ್ಕೈದು ಡ್ರೆಸ್ ತಂದಿದ್ದೆ. ಬಟ್ ಏನಾತಂತಂದ್ರೆ ಕಳಸ ಅಲ್ಲಿ ಇಲ್ಲಿ ಸ್ವಲ್ಪ ಬೇರೆ ಕಡೆ ಹೋಗೋದಾತ್ಲ, ಅದ್ರ ಸಂಬಂಧ ಪ್ಲೇಸ್ ಚೇಂಜ್ ಆತು, ಸ್ವಲ್ಪ ಡ್ರೆಸ್ಸಿನ ಶಾರ್ಟೇಜ್ ಐತಿ. ಈಗ ಹೋಗಿ ಡ್ರೆಸ್ ತೊಗೊಂಬರೋಣ. ಸೊ ಬರ್ರಿ ಹೋಗೋಣ. ಸೊ ಫ್ಯಾಮ್ಲಿ, ನಾ ಇರೋ ಲಾಡ್ಜ್ ಕೆಳಗೆ ಒಂದು ಮೆನ್ಸ್ ವೇರಿಂದ ಡ್ರ ಅಂದ್ರೆ ಡ್ರೆಸ್ಸಿಂದ ಶಾಪ್ ಐತಿ. ಅದಿನ್ನೂ ಓಪನ್ ಆಗಿಲ್ಲ. ಸೊ ಅದ್ರ ಸಂಬಂಧ ಈಗ ಹೋಗಿ ಸ್ವಲ್ಪ ಚಾಗಿ ಕುಡ್ದು ಬರೋಣ. ಇಲ್ಲಿ ಥಂಡಿ, ಹಂಗೆ ಓನರ್ ಜೋಡಿ ಸ್ವಲ್ಪ ಬಿಸಿನೀರಿಂದ ಅರೇಂಜ್ಮೆಂಟಿಗೆ ಮಾತಾಡೋದೈತಿ. ಇಂಥ ತಂಡ ತಣ್ಣೀರು ಜಳಕ ಮಾಡಿದ್ನಂತರನ. ಸೊ ಬರ್ರಿ, ರಾತ್ರಿ ಬರಬೇಕಾದ್ರೆ ನನಗೆ ಮೆಡಿಕಲ್ ಶಾಪ್ದಾಗ ಒಂದು ಇಲ್ಲಿ ಗೋಣ್ ನೋವಿಂದ ಹೇಳಿದ್ನಲ್ಲ ನಿಮ್ಗೆ, ಅದ್ರದ್ದು ಟ್ಯಾಬ್ಲೆಟ್ಸ್ ತೊಗೊಂಡೆ, ಅದೊಂದು ಭಾಳ ಬೆನಿಫಿಟ್ ಆತು ನನಗೆ. ಸೊ ಬರ್ರಿ, ಈಗ ಹೋಗಿ ಒಂದು ಚಹಾ ಕುಡ್ದು ಬರೋಣ. ಸೊ ಸುಮ್ಮನೆ ಅಂಗಡಿ ಬಂದಿದೆ, ಇಷ್ಟೆಲ್ಲ ತೆಗ್ಸಿದೆ. ಈಗ ಪಂಚೆಗೆ ಸೂಟ್ ಆಗೋ ತೊಗೊಳತ್ತೀನಿ. ಫುಲ್ ಫ್ಯಾನ್ಸಿ ಡ್ರೆಸ್ ಅದಾವ ಇಲ್ಲಿ. ಸೊ ಬ್ರದರ್ ನೋಡ್ರಿಪ್ಪ, ನಂಗೆ ಅಷ್ಟು ಗೊತ್ತಾಗೋಲ್ಲ ಯಾವ ಸೂಟ್ ಆಕೈತೆ ನೋಡ್ರಿ.
ನಿಮ್ಗೆ ಕರೆದಿದ್ದು.
Hello hello hello.
ಇದು ಫುಲ್ ಸೆಟ್ ತೊಗೊಂಬಿಡ್ಲೇನ್ರಿ?
ಹಲೋ.
ಎಷ್ಟು ವರ್ಷ ಆತಣ್ಣ ಇದು ಓಪನ್ ಮಾಡಿ?
ಎಲ್ಲ
ಓಪನ್ ಮಾಡಿ ಎಷ್ಟು ವರ್ಷ ಆತ?
One year.
One year ಆತ.
ಹಲೋ, ಎಲ್ಲ ಬಂದೆ ಬಂದೆ ಕೇಟ ಇಲ್ಲಲ್ಲ. ಹಲೋ.
ಡ್ರೆಸ್ ಹುಡ್ಕೋದು ನಮಗೂ ಕಷ್ಟ. ನಾನು ನಮ್ಮ ಅಮ್ಮ ಜೋಡಿ ಇಲ್ಲ ಅಪ್ಪಾರ ಜೋಡಿ ಹೋಗ್ಬಿಡ್ತೀನಿ. ಸೊ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಅದ್ರ ನಂಗೆ ಸೇರ್ತಾವೆ. ಬಟ್ ಇದು ನಾನು ಸೆಲೆಕ್ಟ್ ಮಾಡೋದು ಅಂತಂದ್ರೆ ಭಾಳ ತಲೆ ನೋವು. ಅಣ್ಣ, ಯಾವ್ದು ಸೂಟ್ ಆಗ್ಬೋದು? ಪಂಚೆ ಐತಿ, ಪಂಚಕ್ಕೆ ಗೋಲ್ಡನ್ ಕಲರ್ ಬಾರ್ಡ್ರ್ ಐತಿ.
ನೋಡ್ತಾರ, ಗೋಲ್ಡನ್ ಬಾರ್ಡರ್ ವೈಟ್ ಪಂಚೆಗೆ ಯಾವ್ದು ಸೂಟ್ ಆಗುತ್ತೆ ಕೇಳ್ತಾರೆ.
ಪರ್ಪಲ್.
ಪರ್ಪಲ್ ಸೂಟ್ ಆಕೈತಿ.
The best ಉಳ್ಳಗಣ ಹರ್ಷಿತ ಬಸ್ಸಿಗೆ ಹೋಗಿ.
ಸೊ ಹಾ ಫ್ಯಾಮ್ಲಿ, ಹಾಂ ರೆಡಿ ಆಗೀನಿ. ಈಗ ನನ್ನ ಕಡೆ ಟೈಮ್ ಇಲ್ಲ, because ಹನ್ನೊಂದುವರೆಗೆ ಒಂದು ಕಡೆ ಪ್ಲ್ಯಾನ್ ಐತಿ. ಹಾಂ, ಸೊ ಅಲ್ಲಿ ಹೋಗೋದೈತಿ. ಇನ್ನೂ ನಾ ಗುಡಿಗೆ ಹೋಗಿಲ್ಲ, ಹನ್ನೊಂದು ಹತ್ತಾಗೈತಿ. ಬಡ ಬಡ ಗುಡಿಗೆ ಹೋಗೋಣ. ಓ ಮೈ ಗಾಡ್, ತಲೆನೂ ಬಾಚ್ಕೊಂಡಿಲ್ಲ. ಸೊ ಅಷ್ಟು ಟೈಮ್ ಆಗೈತೆ ನನ್ಗೆ. ಹಾಂ, ಸೊ ಬರ್ರಿ ಹೋಗೋಣ.
A few moments later.
So hey family, ಈಗ ನಾವು ಪ್ರೆಸೆಂಟ್ ಅದೇವಿ ಗುಡಿ ಮುಂದೆ. ಸೊ ಬರ್ರಿ ಒಳಗೆ ಹೋಗೋಣ. ಸಖತ್ ಸಖತ್ ಪ್ಲೇಸ್ ಐತಿ ಇಲ್ಲೇ. ಬಟ್ ನಾ ಇಲ್ಲಿ ಊಟ ಮಾಡೋಕ್ಕೂ ಆಗೋದಿಲ್ಲ, ಏನಿಲ್ಲ. ಬಿ ನಾ ಹನ್ನೊಂದುವರೆಗೆ ಹೋಗ್ಬೇಕಾ, ಹನ್ನೊಂದು ಇಪ್ಪತ್ತಾತು ಅನ್ನಿಸ್ತೈತೆ ಆಲ್ಮೋಸ್ಟ್. ಸೊ ಬರ್ರಿ, ಪಂಚೆ ಒಂದು ನನ್ಗೆ ಕಟ್ಕೊಳಕ್ಕೆ ಬರೋದಿಲ್ಲ, ಅದೊಂದು ಪ್ರಾಬ್ಲಮ್ ನನಗೆ. ಸೊ ಬಟ್ ಕ್ಯಾಮ್ರಾ ಅಲವಿಲ್ಲ. ಸೊ ಇಲ್ಲಿ ಸುತ್ತಲೂ ಮುತ್ತಲು ತೋರಿಸ್ತೀನಿ, ಹಿಂಗಿದೆ. ಸೊ ಬರ್ರಿ ಹೋಗೋಣ. ಇದ ಗುಡಿ, ಶಾರದಾ ದೇವಿಯ ಗುಡಿ. ಇದು ಇವು ಆನಿ ಆನಿ ದೇವರು. ಅದು ಫೇಮಸ್, ಅದು ಫೇಮಸ್ ಇದೆ. ಅದು ಅದು ಹಳೆ ಗುಡಿ ಇರಬೇಕು, ಇದು ಹೊಸ ಗುಡಿ ಇರಬೇಕು. ಸೊ ಬರ್ರಿ, ಈಗ ಟೈಮ್ ಇಲ್ಲ ನನ್ನ ಕಡೆ, ಒಳಗಂತೂ ವಿಡಿಯೋ ಮಾಡಕ್ಕೆ ಬರೋಲ್ಲ, ಹೋಗಿ ಬರೋಣ ಬರ್ರಿ. ಸೊ ಫ್ಯಾಮ್ಲಿ, ಹಾಂ ಒಳಗೆ ಫೋಟೋ ಅಲೋ ಇದ್ದಿದ್ದಿಲ್ಲ. ನಾ ಒಬ್ಬರಿಗೆ, ನಾ ಯಾರ ಜೊತೆ ಹೊಂಟೇನಿಲ್ಲ ಅವ್ರಿಗೆ ಇನ್ನೊಂದು ಸ್ವಲ್ಪ ಹದಿನೈದು ನಿಮಿಷ ಟೈಮ್ ಕೇಳೀನಿ. ಯಾಕಂತಂದ್ರೆ ಅವ್ರು ಅವ್ರು ನನಗೆ ಇನ್ನೂ ಒಂದು ತಾಸು ನಿಲ್ಲಂತಾರೆ, ಬಟ್ ನನಗೆ ಲೇಟ್ ಆಕೈತಿ ಅಂತ ಅವರು ಸ್ವಲ್ಪ ಬೇಗ ಬನ್ನಿ, ನಿಮಗೆ ಇನ್ನೂ ಪ್ಲೇಸಸ್ ನೋಡೋಕೆ ಚಲೋ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಫ್ಯಾಮ್ಲಿ, ಇದು ಶ್ರೀ ವಿದ್ಯಾಶಂಕರ ಟೆಂಪಲ್. ಸೊ ಬರ್ರಿ ಒಳಗೆ ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡ್ಪ ದೇವ್ರು. ಫೋಟೋಗ್ರಫಿ ಅಲೋ ಇಲ್ಲ, ಸೊ ಬೇಡ, ಬರ್ರಿ ಒಳಗೆ ಹೋಗೋಣ. ಫ್ಯಾಮ್ಲಿ, ನಮ್ಗೆ ಹೊರನಾಡಲ್ಲಿ ಅನ್ನಪೂರ್ಣಗಳು ಪರಿಚಯ ಆಗಿದ್ರ. ಸೊ ಇದ ಬ್ರದರ್ ಅವರೇ, ಇಲ್ಲೂ ಪರಿಚಯ ಆಗ್ಯಾರ.
ಹಾಯ್,
ಹಾಯ್. ಸೊ ಮತ್ತಣ್ಣ ಎಷ್ಟೊತ್ತಿಗೆ ಬಂದ್ರಿ?
ಜಸ್ಟ್ ಬಂದೆ ಈಗ.
ನಾನು ಜಸ್ಟ್ ಬಂದೆ, ಮತ್ತೆ ನಾ ಬೇರೆ ಕಡೆ ಹೋಗ್ಬೇಕು.
ಹೌದಾ ಹೌದಾ
ಹನ್ನೊಂದುವರೆಗೆ ಈಗ ಆಟೋ ಮಾಡಿದ್ದೀನಿ ಒಂದು, ಅವರೆಲ್ಲ ಪ್ಲೇಸ್ ತೋರಿಸ್ತಾರಂತ, ಅದಕ್ಕೆ ಟೈಮ್ ಆಗೈತೆ ನನ್ಗೆ.
ಹೇಗಿಲ್ಲ ನಿಮ್ಮ ನೆಕ್ಸ್ಟ್ ಪಯಣ?
ನೆಕ್ಸ್ಟ್ ಪ್ಲಾನ್ ಅದೇ, ಇಲ್ಲಿ ಸುತ್ತಮುತ್ತಲಿರೋ ಒಂದು ಆರು ಪ್ಲೇಸಸ್ ತೋರಿಸ್ತಾರಂತ, ಒಂದು ಫಾಲ್ಸ್ ತೋರಿಸ್ತಾರಂತ.
ಹಾಂ ಹಾಂ ಹೌದಾ?
ಸೊ ಅದ್ರ ಸಂಬಂಧ ಮಾಡಿ.
ಅಂದರೆ ನಮ್ಮ ಪ್ಲ್ಯಾನ್ ಇದ್ದಿದ್ರೆ ನಮ್ಮ ಕಾರಲ್ಲೇ ಬರ್ಬೋದಿತ್ತು.
ಕಾ ನಿಮ್ಮ ಕಡೆ ಕಾರ್ ಇದೆಯಾ?
ಹಾಂ, ಕಾರಿದೆ.
ಗ್ಯಾಪ್ ಇದೆಯಾ?
ಕಾರ್ ನನ್ನ ನನ್ನ ಕಾರಿದೆ.
ಅದರಲ್ಲಿ ಜಾಗ ಇದೆಯಾ?
ಜಾಗ ಇತ್ತು. ಈಗ ಬೆಳಿಗ್ಗೆ ಬಂದು ಮತ್ತೆ ನೀವು ನೀವು ಸಿಕ್ಕಿದ್ರೆ ಒಟ್ಟು ನಂಗಲ್ಲೇ ಬರ್ಬೋದಿತ್ತು.
ಹಾಂ, ಹೌದಾ? ನಾನು ನಿಮ್ಗೆ ಕೇಳಿದೆ.
ಹೌದು, ನಂಗೆ ಪ್ಲಾನಿಂಗ್ ಇಲ್ಲ, ನನ್ನ ಪ್ಲಾನಿಂಗ್ ಇಲ್ಲ, ಇವತ್ತು ಮಾರ್ನಿಂಗ್ ಪ್ಲಾನಿಂಗ್ ಆಯಿತಾ?
ಇಲ್ಲ ತಗೋ, ನಾ ಈಗಾಗಲೇ ಬುಕ್ ಮಾಡಿದ್ದೀನಿ, ನಡೀತೈತಿ.
ಹೌದಾ? ಇಲ್ಲಿ ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಮತ್ತೆ ಬಂದ ಮತ್ತೆ ಕಾಲ್ ಮಾಡಿ.
Sir, done done bro, done done.
ಹಾಂ.
So family ಆತ, ಇಲ್ಲಿದೆಲ್ಲ ನಾನು ನಿಮ್ಗೆ ತೋರಿಸಿದೆ. ನಂಗೆ ಪ್ಲೀಸ್ ತಪ್ಪು ತಿಳಿಬೇಡ್ರಿ, because ನಂಗೆ ಟೈಮ್ ಆಗೈತಿ. ನಿಮ್ಗೆ ತೋರ್ಸಕ್ಕನೇ ಇನ್ನೂ ಬೇರೆ ಪ್ಲೇಸಸ್ಗೆ ಹೋಗ್ಬೇಕು ನಾ, ಅವ್ರು ಮತ್ತೆ ಇನ್ನೊಂದು ಶಿಫ್ಟ್ ಇದೆ ಅಂತೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಲವ್ you, love you. ಈ ಈ ದೇವರಾಯಿತು ಶಾರದಾದೇವಿ, ಅಲ್ಲಿ ಟೆಂಪಲ್ ಇದೆ. ಇದೆಲ್ಲ ತೋರಿಸಿದ್ನೆ. ಇಲ್ಲಿ ಆನೆ. ಸೊ ಇದು ಗೋಪುರ, ದೊಡ್ಡ ಗೋಪುರ. ಸೊ ಅದ್ರ ಸಂಬಂಧ ಬರ್ರಿ, ಟೈಮ್ ಆಗೈತೆ ನನಗೆ, ಹೋಗೋಣ.
ಹೋಗಿ ಮತ್ತು ಇದು ಮೈಕ್ ಭಾಳ ಲಫಡ ಐತ್ರಿಪ್ಪ. ಯಾಕಂತಂದ್ರೆ ಮೈಕ್ ಏನು ಬಂದ್ ಆತಂದ್ರೆ ವಾಯ್ಸ ಕೇಳೋದಿಲ್ಲ, ಮಾತಾಡಿದ್ದು ಫುಲ್ ಮ್ಯೂಟ್ ಆಗಿಬಿಡ್ತೈತೆ ಅದ್ರ ಸಂಬಂಧ. ಸೊ ಬರೀ ಟೈಮ್ ಆಗೈತೆ ನಂಗೆ, ಬರ್ರಿ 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 ಬರ್ರಿ. ಇನ್ನೂ ನಾ ಡ್ರೆಸ್ ಚೇಂಜ್ ಮಾಡಿ ಚೆಕ್ಔಟ್ ಮಾಡ್ಬೇಕು ಹನ್ನೊಂದುವರೆ ಒಳಗೆ, ಅದಕ್ಕೆ ಟೈಮ್ ಆಗೈತೆ ನಂಗೆ, ಬರ್ರಿ.
Meanwhile,
so family ಇಲ್ಲಿಂದ ಚೆಕ್ಔಟ್ ಆದ್ವಿ. ಸೊ ಫ್ಯಾಮಿಲಿ ಇಲ್ಲಿಂದ ಚೆಕ್ಔಟ್ ಆದ್ವಿ. ಲಗೇಜ್ ಭಾಳ ಐತಿ, ಸೊ ಅದ್ರ ಸಂಬಂಧ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ. ಆಟೋ ಬಂದೈತಂತ, ಸೊ ಹೋಗೋಣ. ಚಾವಿ ಅಣ್ಣ, ಅಣ್ಣ ಇದು ನಿಮ್ಗೆ ತೊಗೊಂಡು ತೊಗೊಂಡು thanks ಅಣ್ಣ.
Thanks.
ಇದು ಚೇಂಜ್ ಮಾಡಿದ್ರಣ್ಣ?
ಅಲ್ಲ, ಅದು ಸರಿ ಆಯ್ತು, ಸರಿ ಆಗತ್ತೆ ನೋಡಿ.
ಸರಿ ಆಯಿತಾ? Okay okay okay. So family ಇಲ್ಲಿಂದ ಹೋಗೋಣ ಈಗ, ಟೈಮ್ ಆಗೈತಿ. ಬರ್ತೇನೆ ಅಣ್ಣ, thanks ಅಣ್ಣ, ಬಾಯ್ ಬಾಯ್. ಸೊ ಫ್ಯಾಮಿಲಿ ಬರ್ರಿ ಹೋಗೋಣ. ಸೊ ಫ್ಯಾಮಿಲಿ ಈಗ ನಾವು ಪ್ರೆಸೆಂಟ್ ಎಲ್ಲದ ಅಂತಂದ್ರೆ ಕಾಲಭೈರವ ದೇವ್ರ ಗುಡಿ ಮುಂದೆ. ಸೊ ಇದು ಶಾರದಾ ದೇವಿಯಿಂದ ಎಷ್ಟು ಕಿಲೋಮೀಟರ್ ದೂರ ಆಗುತ್ತಣ್ಣ?
ಶಾರದಾದೇವಿಯಿಂದ ಒಂದು ಟು ಕಿಲೋಮೀಟರ್.
ಟೂ ಕಿಲೋಮೀಟರ್ಸ್ ದೂರಲ್ಲಿದೆ. ಸೊ ಸರ್ ವಿಡಿಯೋ ಮಾಡ್ಬೋದಾ? ಹಾಂ ಓಕೆ. ಸೊ ಫ್ಯಾಮಿಲಿ ಇಲ್ಲೆಲ್ಲ ವಿಡಿಯೋ ಮಾಡ್ಬೋದಂತ. ಸೊ ಬರ್ರಿ, ಭಾಳ ಪ್ಲೇಸಸ್ ಕಡೆ ಹೋಗಿದ್ದೀನಿ, ವಿಡಿಯೋ ಮಾಡಬೇಡ ಅಂತಲೇ ಹೇಳಿದ್ದಾರೆ.
ಇಲ್ಲೆಲ್ಲ ಮಾಡ್ಬೋದು ತೊಂದರೆ ದೇವ್ರನ್ನೊಂದು ಒಂಚೂರು ಇಲ್ಲೆಲ್ಲ ಮಾಡಿ.
ಹಾಂ ಹಾಂ ಇಲ್ಲ ಇಲ್ಲ ದೇವ್ರದ್ದು ಮಾಡೋದಿಲ್ಲ. Okay okay okay. So family ಇಲ್ಲೂ ಭಾಳ ಪೀಸ್ಫುಲ್ ಪ್ಲೇಸ್ ಐತಿ, ಆರಾಮ್ ಶಾಂತಿಯಿಂದ ಕುಂತು ದೇವ್ರ ಕಡೆ ಬೇಡ್ಕೊಂಡು ಹೋಗಿ ಬರ್ಬೋದು. ಸೊ ಹಿಂಗೆ ಸರ್ ಸರ್ ಎಷ್ಟು ವರ್ಷದ ಹಳೇದಿದೆ? ಶಂಕರಾಚಾರ್ಯ. ಓಕೆ, ಎಷ್ಟು ವರ್ಷ ಆಗಿರ್ಬೋದು ಸರ್?
ಒಂದು ನೂರು ವರ್ಷ ಆಗಿರ್ಬೋದು.
ನೂರು ವರ್ಷ. ಇದಿಷ್ಟೇ ನೂರು ವರ್ಷ, ಇದೆಲ್ಲ ಈಗ ಕಟ್ಟಿದ್ದು.
ಹೌದು ಹೌದು.
The next.
So family ಈಗ ನೆಕ್ಸ್ಟ್ ಎಲ್ಲ ಅಂತಂದ್ರೆ ಕಾಳಿಕಾಂಬ ಟೆಂಪಲ್ ಕಡೆ. ಇದು ಈಗ ಹೋಗಿ ಬಂದ್ವಲ್ಲ ಗುಡಿ ಕಡೆ. ಹಾಂ ಬ್ರದರ್, ಈಗ ಗುಡಿಗೆ ಹೋದ್ವಲ್ಲ ಅದು ಕಾಲಭೈರವ.
ಕಾಲಭೈರವ.
ಸೊ ಅಲ್ಲಿಂದ one point five kilometre something ಇದೆ. ಸೊ ಇದು ಗುಡಿ ಹೊರಗಡೆ.
The next.
So family next ಏನಂತಂದ್ರೆ ಆಂಜನೇಯ ಟೆಂಪಲಿಗೆ ಹೊಂಟೇವಿ. ಸೊ ಇವು ಮೂರು ಟೆಂಪಲ್ ಏನದಾವಲ್ಲ ಹತ್ರ ಹತ್ರ ಅದಾವು. ಈಗ ನೆಕ್ಸ್ಟ್ ಹೋಗೋ ದೂರ ಅದಾವು. ಇದು ಇನ್ನೂ ಸ್ವಲ್ಪ ಡೆವಲಪ್ ಆಗಬೇಕು, because ಇಲ್ಲಿ ಕನ್ಸ್ಟ್ರಕ್ಷನ್ ನಡೆಯತ್ತಿಲ್ಲ, ಧೂಳು ಎಲ್ಲ ಭಾಳ ಆಗೈತಿ. ಇವೆಲ್ಲ ಏನು ತೋರ್ಸಾತೇನಲ್ಲ ನಿಮ್ಗೆ, ಇವೆಲ್ಲ ಏನಿಲ್ಲ ಅಂತಂದ್ರು ಒಂದು ನೂರು ವರ್ಷದ ಹಳೆ ಟೆಂಪಲ್ಸ, ರೀಸೆಂಟ್ಲಿ ಯಾವೂ ಅಲ್ಲ. ಇಲ್ಲಿ ನೂರು ವರ್ಷದ ಹಳೇದಂತಂದ್ರೆ ಭಾಳ ಕಾಮನ್ ಇಲ್ಲಿ.
The next.
So family ಈಗ ನಾವು ನೆಕ್ಸ್ಟ್ ಪ್ಲೇಸ್ ಎಲ್ಲದ ಅಂತಂದ್ರೆ ಶ್ರೀ ಮಲ್ಲಿಕಾರ್ಜುನ ದುರ್ಗಾಂಬ ಸನ್ನಿಧಿ ಅಂದರೆ ಟೆಂಪಲ್. ಸೊ ದುರ್ಗಾಂಬ ಟೆಂಪಲು ಅಂತಾರೆ, ಮಲ್ಲಿಕಾರ್ಜುನ ಟೆಂಪಲು ಅಂತಾರೆ. ಸೊ ಇದು ಬರ್ರಿ ಒಳಗೆ ಹೋಗೋಣ.
The next.
So family, ಈಗ ನಾವೆಲ್ಲ ಅಂತ ಅದೇವಂತಂದ್ರೆ ಮಲಹನಿಕೇಶ್ವರ ಕಡೆ ಅದೀವಿ. ಇದು ಈಶ್ವರನ್ ಟೆಂಪಲ್. ಸೊ ಇದು ಇನ್ನೂ ಕನ್ಸ್ಟ್ರಕ್ಷನ್ದಾಗ ಐತಿ. ಇದೆಲ್ಲ ಐಟಮ್ಸ್ ಇಟ್ಟಾರ. ಮೊದ್ಲ ಗುಡಿ ಇತ್ತಂತ, ಅದನ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ಇನೋಗ್ರೇಟ್ ಮಾಡತ್ತಾರ. ಚಲೋ ತಂದು ವಿಸಿಟಿಂಗ್ ಪ್ಲೇಸ್ ಟೈಪ್, ಹಂಗೆ ಸ್ವಲ್ಪ ಕ್ಲೀನ್ನೆಸ್ ಇರಲಿ ಅಂತ. ಸೊ ಎಂಟ್ರೆನ್ಸ್ ಅಲ್ಲಿ ಐತಿ, ಬರ್ರಿ ಹೋಗು. ಇವೇನು ಪ್ಲೇಸಸ್ ಅದಾವಲ್ಲ, ಮೇನ್ ಶಾರದಾ ದೇವಿ ಟೆಂಪಲ್ ಸುತ್ತಮುತ್ತಲನ ಅದಾವ. Because Sharada ದೇವಿನೂ ಇಷ್ಟು ಟೆಂಪಲ್ ಕಾಯ್ತಾವಂತ. ಇನ್ನೊಂದು ನೆಕ್ಸ್ಟ್ ಇರೋದು ಹತ್ತು ಕಿಲೋಮೀಟ್ರ್ ದೂರ ಐತೆ ಅಂತ, ಅದು ಸಪ್ರೇಟ್. ಸೊ ಬರ್ರಿ. ಟೆಂಪಲ್ ಟೆಂಪಲ್ ಮುಂದೆ ಗೋಪುರ. ಇದು ಮೇನ್ ಶಾರದಾ ಟೆಂಪಲ್ನಿಂದ ಹಾಫ್ ಕಿಲೋಮೀಟರ್ ದೂರ ಆಗುತ್ತೆ. ಸೊ ಇದು ಎಂಟ್ರೆನ್ಸ್. ಸೊ ವಿಡಿಯೋ ಮಾಡ್ಬೋದು.
The next.
So family, next ಅಂತಂದ್ರೆ ಕುಶೇಶ್ವರ. ಸೊ ಹಿಂಗೈತಿ, ಭಾಳ ಶಾಂತಿ ಪ್ಲೇಸ್ ನೋಡಪ್ಪ ಇಲ್ಲೆಲ್ಲ. ಇನ್ನೊಂದು ಫ್ಯಾಮ್ಲಿ, ನಿಮ್ಗೆ ಇಲ್ಲಿ ಎಷ್ಟು ದೇವ್ರು ನೋಡಿದ್ರು ನಿಮ್ಗೆ ಸಾಲೋದೇ ಇಲ್ಲ. ಯಾಕಂದ್ರೆ ಸುತ್ತಮುತ್ತಲ ನಿಮಗೆ ನೀವು ರೋಡ್ ನೋಡೋದಿಲ್ಲ, ದೇವ್ರು ನೋಡ್ಕೊತಾನೆ ಹೋಗ್ಬೇಕು, ಅಷ್ಟು ದೇವ್ರು ಐತಿ. ಹಿಸ್ಟೋರಿಕಲ್ ಪ್ಲೇಸಸ್ ಅದಾವ ಇಲ್ಲೆಲ್ಲ. ಅದ್ರಾಗ ಸ್ವಲ್ಪ ಮೇನ್ ದೊಡ್ಡ ಹೆಸರು ಅದಾವು, ಬಟ್ ಸಣ್ಣ ಸಣ್ಣ ಗುಡಿ ಭಾಳ ಅದಾವೆ, ಲಿಟ್ರಲಿ ಭಾಳ ಅದಾವೆ. ಸೊ ಇದು ಸುತ್ತಮುತ್ತಲ ಸುತ್ತಮುತ್ತಿರೋ ಪ್ಲೇಸ್ ಹಿಂಗೈತಿ, ಶಾಂತ ಐತಿ, ಪೀಸ್ಫುಲ್. ಸೊ ಬರ್ರಿ ಒಳಗೆ ಹೋಗೋಣ.
The next.
So family, ಈಗ ನಾವೆಲ್ಲದ ಅಂತಂದ್ರೆ ಸಿರಿಮನಿ ಫಾಲ್ಸ್ ಕಡೆ ಇದೇವಿ. ಸೊ ಇದು ನಮ್ದು ಲಾಸ್ಟ್ ಡೆಸ್ಟಿನೇಷನ್. ಎದಕ್ಕೆ ಲೇಟ್ ಮಾ ಅಂದ್ರೆ ಅರ್ಜೆಂಟ್ ಅರ್ಜೆಂಟ್ ಎದಕ್ಕೆ ಮಾಡ್ತೆ ಅಂದ್ರೆ, ಈಗ ನಾವು ಲಾಸ್ಟ್ ಟೆಂಪಲ್ ಹೋಗಿದ್ವಲ್ಲ, ಅದು ಬಂದ್ ಮಾಡ್ತಾರೆ, ಅದ್ರ ಸಂಬಂಧ. ಸೊ ಹಂಗೆ ಮೂರು ಗಂಟೆಗೆ ನಂದು ಬಸ್ ಐತಿ ಉಡುಪಿಗೆ, ಅದ್ರ ಸಂಬಂಧ ಲೇಟಾಗಿದ್ದ. ಸೊ ಇಲ್ಲಿ ಟಿಕೆಟು ಸರ್, ಟಿಕೆಟ್
ಎಷ್ಟು ಜನ?
ಸೊ ಒಂದು nine one four one.
ಫೋನ್ ನಂಬರ್ ಹೇಳು. Name?
Manoj.
ಯಾವ ಊರು?
Dharwad.
Fifty rupees
ಹಾಂ ಸರ್, ಫೋನ್ಪೇ ಇದೆಯಾ?
ಕ್ಯಾಶ್ ಕೊಡಬೇಕು.
ಹಾಂ, ಒಂದು ಸೆಕೆಂಡ್ ತರ್ಸ್. ಸೊ ಫ್ಯಾಮಿಲಿ, ಇಲ್ಲಿ ಫೋನ್ಪೇ ನಡೆಯೋದಿಲ್ಲ, ಕ್ಯಾಶ್ ಇಟ್ಕೊಂಡು ಬರ್ರಿ. ಹಂಗೆ ನಿಮಗೆ ನೆಟ್ವರ್ಕು ಸಿಗೋದಿಲ್ಲ. ಸೊ ಅದ್ರ ಸಂಬಂಧ ಕ್ಯಾಶ್ ಕ್ಯಾರಿ ಮಾಡೋದು ಭಾಳ ಇಂಪಾರ್ಟೆಂಟ್ ಆಕೈತಿ. ಸೊ ಬರ್ರಿ ಕ್ಯಾಶ್ ನಮ್ಮ ಫ್ಯಾಮಿಲಿದ ಟಿಕೆಟ್ ಕೌಂಟ್ರ್. ಹಾಂ, ಇದ್ರ ಬಾಜುನ ಸ್ಟೆಪ್ಸ್ ಅದಾವೆ, ಇಲ್ಲಿಂದ ಡೌನಲ್ಲಿ ಇಳ್ಕೊಂತ ಹೋಗ್ಬೇಕು. ಅಣ್ಣ, ಇಲ್ಲಿ ಕಾಣ್ತಾವ ಇವು?
ಕಾಣಿಸ್ತವೆ ಅಪರೂಪ, ಇಲ್ಲೆಲ್ಲ ಕಾಣಿಸ್ತವೆ.
ಹಾಂ ಹಾಂ. ಸೊ ಹಾ ಫ್ಯಾಮಿಲಿ, ಇದ ನೋಡ್ರಿ. ಹಾಂ, ಇಲ್ಲಿದ ಜಲಪಾತ, ಫಾಲ್ಸ್. ಅಣ್ಣ, ಯಾವ ಫಾಲ್ ಇದೆ?
ಸಿರಿಮನೆಪ್ಪ.
ಸಿರಿಮನಿ ಫಾಲ್. ಬಂಡೆ ಹತ್ತಬಾರದು, ಬಂಡೆ ಹತ್ತಿದರೆ ದಂಡೆ ದಂಡ ವಿಧಿಸಲಾಗುವುದು.
ನೋಡ ಅಲ್ಲಿ ಬರ್ತಾರ, ಇವೆಲ್ಲ ಇಲ್ಲಿ ಚಲ್ ಹೋಗ್ತಾರ. ನಾನು ಪ್ರತಿ ವಿಡಿಯೋದಾಗೂ ಹೇಳ್ತೇನೆ ಹಿಂಗ ಚಲ್ಲಾಕ್ ಹೋಗ್ಬೇಡ್ರಿ ಅಂತ.
ಅವ್ರೇನು ಅಲೋ ಮಾಡಕ್ ಬಿಡಲ್ಲ ಮೇಲ್ಗಡೆ, ಅದ್ರಲ್ಲೂ ತಂದು ಇಲ್ಲ ಹಾಕ್ ಹೋಗ್ತಾರೆ.
ಹ್ಮ್ ಸೊ ಫ್ಯಾಮಿಲಿ ಕೆಳಗಿಳದ್ ಬಂದ್ವಿ. ಹಾ, ಇಲ್ಲಿಂದ ನಿಮ್ಗೆ ಫುಲ್ ಕ್ಲಿಯರ್ ಆಗಿ ಕಾಣ್ತೈತಿ. ಆ ಎಷ್ಟು ತಂಪೈತಿ ಪ್ಲೇಸ್. So falls. So family ಊಟ ಆತ. ಹಾಂ, ಇದ ಗುಡಿ ಮುಂದೆ ಇಲ್ಲಿ ಲಾಡ್ಜ್ ಇರ್ತೈತಿ. ಸೊ ನೀವು ಇಲ್ಲೇ ನಿಮ್ಮ ಬ್ಯಾಗ್ಸ್ ಎಲ್ಲ ಇಡ್ಬೋದು. ಈಗ ಕರೆಕ್ಟ್ ಟೈಮ್ ಆಗೈತಿ ಮೂರು ಹತ್ತು, ಮೂರು ಇಪ್ಪತ್ತಕ್ಕಂದ್ರೆ ಬಸ್ ಬರ್ತೈತಿ, ಇಲ್ಲಿಂದ ಹೋಗೋದು. ಸೊ ಬೇರೆ ಕಡೆ ಬೇರೆ ಊರಿಗೆ ಹೋಗೋದೈತಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗೈತಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ನೋಡೋ ತಪ್ಪಕ್ಕಿಲೆ. Bye, love you.